ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಿ ಲಾಭ ಗಳಿಸೋದು ಎಷ್ಟು ಮುಖ್ಯ, ಅಷ್ಟ ಮುಖ್ಯ ಹೂಡಿಕೆ ಮಾಡಿದ್ದ ಕ್ಯಾಪಿಟಲನ್ನು ಪ್ರೊಟೆಕ್ಟ್ ಮಾಡೋದ. ಅದ ಕಾರಣ ವಿಶ್ವದ ಅತಿ ದೊಡ್ಡ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರ rule number 1 never lose money, rule number 2 never forget rule number 1 ಅಂತ ತಿಳಿಸಿದಾರ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಬರೋದೈತಂತಂದ್ರೆ ಸ್ಟಾಕ್ ಮಾರ್ಕೆಟ್ ಯಾವ್ಯಾವ ಸಂಕೇತಗಳನ್ನು ಕೊಡ್ತೈತೆ ಒಬ್ಬ ಹೂಡಿಕೆದಾರರಿಗಂತ ಅದ್ರ ಬಗ್ಗೆನ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ ನೋಡ್ರಿ. ಅದ ಕಾರಣ ಈ ವಿಡಿಯೋಗೆ ಲೈಕ್ ಮಾಡಿರ್ಕ್ಲ ಇದ್ರೆ ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಕುಸಿಯೋದೈತಂತಂದ್ರೆ ಅಥವಾ ಕ್ರ್ಯಾಶ್ ಬರೋದೈತಂತಂದ್ರೆ ಒಂದೇ ಎಲ್ಲಕ್ಕಿಂತ ದೊಡ್ಡ ಎಚ್ಚರಿಕೆ ಏನು ಕೊಡ್ತೈತಂತಂದ್ರೆ ಅತಿಯಾದ ಉತ್ಸಾಹ. ಸ್ಟಾಕ್ ಮಾರ್ಕೆಟ್ನಾಗ ನಿಮಗೆ ಅತಿಯಾದ ಉತ್ಸಾಹ ಕಾಣ್ತೈತಿ. ನಿಮ್ಮ ಮನೆ ಕಡೆ ಬೀದಿ ಬದಿಯಲ್ಲಿರುವ ವ್ಯಾಪಾರಿದಿಂದ ಹಿಡಿದು ಯಾರ್ಯಾರು ಸುತ್ತಮುತ್ತಿರೋ ಎಲ್ಲ ಜನರ ಸ್ಟಾಕ್ ಮಾರ್ಕೆಟ್ ಬಗ್ಗೆನ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರ, ಅದ್ರ ಬಗ್ಗೆನ ಚರ್ಚೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರ. ಆ ಥರ ಏನ್ರೆ ದಿನಗಳು ಬಂದು ಆ ಥರ ಏನ್ರೆ ಪರಿಸ್ಥಿತಿ ಬಂತಂದ್ರೆ ಖಂಡಿತವಾಗಿ ಸ್ಟಾಕ್ ಮಾರ್ಕೆಟ್ನಾಗ ಕ್ರ್ಯಾಶ್ ಬರೋ ಸಂಭಾವನೆ ಐತೆ ಅಂತ ನಮಗೆ ಮಾರುಕಟ್ಟೆ ಎಚ್ಚರವನ್ನು ಕೊಡ್ತೈತಿ. ನೀವು ಈ ಒಂದು ಪ್ಯಾಟರ್ನ್ದಿಂದನೂ ಸ್ಟಾಕ್ ಮಾರ್ಕೆಟ್ ಕುಸಿಬೋದು ಅಥವಾ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದ ಏರ್ಬೋದು ಅಂತ ಕಂಡುಹಿಡಿಬೋದ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ರೀಸನ್ ಏನಂತಂದ್ರೆ ಒಂದು ಯಾವುದೇ ಕಂಪ್ನಿ ಅದ್ರ ಹೆಸರು ಗುರ್ತಿಲ್ಲ, ಅದ್ರ ಬಿಸ್ನೆಸ್ ಗುರ್ತಿಲ್ಲ, ಏನೂ ಗುರ್ತಿಲ್ಲ, ಆದ್ರೂ ಆ ಕಂಪ್ನಿದ ಶೇರದ ಪ್ರೈಸ್ ಅನಾವಶ್ಯಕವಾಗಿ ಏರ್ಕೊಂತನ ಹೋಗ್ತೈತಿ. ಈ ಥರ ಏನ್ರೆ ಪ್ಯಾಟರ್ನ್ ಮಾರುಕಟ್ಟೆನಾಗ ಕಂಡು ಬಂತಂದ್ರೆ ಖಂಡಿತವಾಗಿ ಮಾರುಕಟ್ಟೆ ಈ ಲೆವೆಲ್ದಿಂದ ಕ್ರ್ಯಾಶ್ ಕಾಣ್ಬೋದ ಅಥವಾ ಈ ಲೆವೆಲ್ದಿಂದನೂ ಮಾರುಕಟ್ಟೆ ಬೀಳೋ ಸಂಭಾವನೆ ಭಾಳ ಹೆಚ್ಚೈತಂತ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ಈ ಪ್ಯಾಟರ್ನ್ಗಳ ಮ್ಯಾಗನು ನಿಮ್ದ ಕಣ್ಣಿರ್ಬೇಕೊಬ್ಬರ ಹೂಡಿಕೆದಾರರಾಗಿ. ಮತ್ತು ವೀಕ್ಷಕರೇ, ಎರಡನೇ ಎಚ್ಚರಿಕೆ ಏನಂತಂದ್ರೆ ಹೆಚ್ಚಿನ ವ್ಯಾಲ್ಯೂಯೇಷನ್, ಹೈ ವ್ಯಾಲ್ಯೂಯೇಷನ್. ಮಾರ್ಕೆಟ್ದ ಪಿ ಏನಿರ್ತೈತಿ ಅದ ಇತಿಹಾಸದ ಸರಾಸರಿ ಪಿಕ್ಕಿಂತನೂ ಹೆಚ್ಚಿನದಾಗಿ ಟ್ರೇಡ್ ಮಾಡತ್ತಂತಂದ್ರೆ ಅದಕ್ಕೆ ನಾವೇನಂತೇವಂತಂದ್ರೆ ಓವರ್ ಹೀಟ್ ಆಗೈತೆ ಮಾರ್ಕೆಟ್ ಅಂತ ಹೇಳಿ. ಓವರ್ ಹೀಟದ ಸಾಮಾನ್ಯವಾಗಿ ನಾವು ಅರ್ಥ ತಿಳ್ಕೊಬೇಕಂತಂದ್ರೆ ಒಂದು ಯಾವುದು ಕಂಪ್ನಿದ ಲಾಭಕ್ಕಿಂತ ಶೇರದ ಬೆಲೆ ಅತಿ ವೇಗದಾಗ ಏನ್ರ ಏರಾತಂತಂದ್ರೆ ಅವಾಗ ನಾವು ಅಂತೇವಿ ಇದು ಓವರ್ ವ್ಯಾಲ್ಯೂಡ್ ಆಗೈತಿ ಅಥವಾ ಹೈ ವ್ಯಾಲ್ಯೂಯೇಷನ್ ಆಗೈತಿ, ಮಾರ್ಕೆಟ್ನ್ಯಾಗ ಇಲ್ಲಿಂದ ಕ್ರ್ಯಾಶ್ ಬರೋ ಸಂಭಾವನೆ ಭಾಳ ಹೆಚ್ಚೈತಂತೇವಿ. ಅದ ಕಾರಣ ಯಾವಾಗೂ ನೀವು ಯಾವುದು ಸ್ಟಾಕ್ನ ಹೂಡಿಕೆ ಮಾಡೋಕ್ಕಿಂತ ಮೊದಲ ಅದ್ರದ ಇತಿಹಾಸದ ಪಿ ನೋಡ್ರಿ. ಇತಿಹಾಸದ ಪಿಕ್ಕಿಂತನೂ ಹೆಚ್ಚಿನ ಟ್ರೇಡ್ ಮಾಡತ್ತಿತ್ತಂತಂದ್ರೆ ಕಂಪ್ನಿ ಓವರ್ ವ್ಯಾಲ್ಯೂಡ್ ಆಗೈತಿ ಅಥವಾ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಆಗೈತೆ ಅಂತ ನಾವು ಕನ್ಸಿಡರ್ ಮಾಡ್ತೇವಿ. ಏನ್ರೆ ಪಿ ಹೆಚ್ಚಿರತೈತಿ ಬಟ್ ಕಂಪ್ನಿದ ಅರ್ನಿಂಗ್ಸನ್ನ ಬರ್ವಾತಂತಂದ್ರೆ ಅದು ಒಂದು ನೆಗೆಟಿವ್ ಪಾಯಿಂಟ್, ಡೇಂಜರ್ ಪಾಯಿಂಟ್. ಅಲ್ಲಿಂದ ಮಾರುಕಟ್ಟೆ ಕುಸಿಯೋ ಸಂಭಾವನೆ ಅಥವಾ ಕ್ರ್ಯಾಶ್ ತೋರಿಸೋ ಸಂಭಾವನೆ ಭಾಳ ಹೆಚ್ಚೈತಂತ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ಓವರ್ ಆಲ್ ಭಾರತದ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಆಗೈತಿ, ಅಂಡರ್ ವ್ಯಾಲ್ಯೂಡ್ ಆಗೈತಿ ಅಂತ ಕಂಡು ಹಿಡಿಬೇಕಂತಂದ್ರೆ ನೀವು ಭಾರತದ ಏನು ಇಂಡೆಕ್ಸ್ಗಳು ಇದಾವ, ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ, ಅದ್ರದ್ದು ಇತಿಹಾಸದ ಪಿ ಅನ್ನ ನೋಡ್ರಿ.
ಮತ್ತು ಒಂದು ಪರ್ಟಿಕ್ಯುಲರ್ ಕಂಪ್ನಿದ ನೀವು ಏನ್ರೆ ಸ್ಟಡಿ ಮಾಡೋರಿದ್ರಿ, ಕಂಪ್ನಿ ಏನ್ರೆ ಓವರ್ ವ್ಯಾಲ್ಯೂಡ್ ಐತೆ, ಅಂಡರ್ ವ್ಯಾಲ್ಯೂಡ್ ಐತೆ ಅಂತ ನಿಮಗೆ ಕಂಡು ಹಿಡಿಯೋದಿದ್ರೆ ಕಂಪ್ನಿದ ಇತಿಹಾಸದ ಪಿ ಅನ್ನು ನೋಡಿ ನೀವು ಅದ್ರಾಗ ಹೂಡಿಕೆ ಮಾಡೋ ಡಿಸಿಷನನ್ನು ತಗೋರಿ. ವೀಕ್ಷಕರೇ, ಬರೀಗ ಮೂರನೇ ಎಚ್ಚರ ಮಾರುಕಟ್ಟೆ ಏನು ಕೊಡ್ತೈತಿ ಕುಸಿಯೋ ಸಮಯದಾಗ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಮೂರನೇ ಎಚ್ಚರಿಕೆ ವಿಶ್ವದ ಯಶಸ್ವಿ ಹೂಡಿಕೆದಾರರಾದ ವಾರೆನ್ ಬಫೆಟ್ ಅವರ ಕಂಡು ಹಿಡಿದಿದ್ದ ಎಚ್ಚರಿಕೆ ಅಂತ ನಾವು ಅನ್ಬೋದ. ವಾರೆನ್ ಬಫೆಟ್ ಅವರ ಸ್ಟಾಕ್ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಆಗೈತಿ ಏನು ಅಂಡರ್ ವ್ಯಾಲ್ಯೂಡ್ ಆಗೈತೆ ಅಂತ ಕಂಡು ಹಿಡಿಯೋ ಸಂಬಂಧ ಬಫೆಟ್ ಇಂಡಿಕೇಟರ್ ಅಂತ ಕಂಡು ಹಿಡಿದ್ರ. ಬಫೆಟ್ ಇಂಡಿಕೇಟರ್ ಸಾಮಾನ್ಯವಾಗಿ overall market cap to GDP ನೀವು ಮಾಡ್ರ ಡೇಟಾ ಬರ್ತೈತಿ. ಆ ಡೇಟಾ ಏನ್ರಿ 100 ಅಥವಾ 120ಕ್ಕಿಂತ ಮ್ಯಾಗ್ ಇತ್ತಂತಂದ್ರೆ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಐತಿ, ಮಾರ್ಕೆಟ್ ಇಲ್ಲಿಂದ ಕ್ರ್ಯಾಶ್ ತೋರಿಸ್ಬೋದು ಅಂತ ನಮಗೆ ಬಫೆಟ್ ಇಂಡಿಕೇಟರ್ ಸಿಗ್ನಲ್ ಕೊಡ್ತೈತಿ. 100 ಅಥವಾ 120ಕ್ಕಿಂತ ಕೆಳಗಿತ್ತಂತಂದ್ರೆ ಬಫೆಟ್ ಇಂಡಿಕೇಟರ್ ಅದು ಒಂದು ಒಳ್ಳೆ ಸುದ್ದಿ, ಅಂಡರ್ ವ್ಯಾಲ್ಯೂಡ್ ಐತಿ, ಮಾರ್ಕೆಟಿನ ಏರೋ ಸಂಭಾವನೆ ಭಾಳ ಹೆಚ್ಚೈತಿ, ಇಲ್ಲಿಂದ ಕ್ರ್ಯಾಶ್ ಬರಂಗಿಲ್ಲ ಅಂತ ನಮಗೆ ಬಫೆಟ್ ಇಂಡಿಕೇಟರ್ ತಿಳಿಸ್ತೈತಿ. ಅದ ಕಾರಣ ನಾವು ಬಫೆಟ್ ಇಂಡಿಕೇಟರನ್ನು ನೋಡ್ಬೇಕಾ. ಅದೇನ್ರಿ 100 120ಕ್ಕಿಂತ ಮ್ಯಾಗಿತ್ತಂತಂದ್ರೆ ಅಲ್ಲಿ ನಾವು ಎಚ್ಚರವಾಗಬೇಕು ಒಬ್ಬರು ಹೂಡಿಕೆದಾರರಾಗಿ ಅಂತನೂ ನಾವು ಅನ್ಬೋದ. ಬರೀ ವೀಕ್ಷಕರೇ, ಈಗ ನಾಲ್ಕನೇ ರೀಸನ್ ಮಾರ್ಕೆಟ್ ಕ್ರ್ಯಾಶ್ ಆಗ್ಬೋದು ಅನ್ನಕ ನಾಲ್ಕನೇ ಕಾರಣ ಅಥವಾ ನಾಲ್ಕನೇ ಎಚ್ಚರ ಯಾವ್ದಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ, ನಾಲ್ಕನೇ ಎಚ್ಚರ ಯಾವ್ದಂತಂದ್ರ ಆರ್ಥಿಕ ಎಚ್ಚರಿಕೆಗಳು. ಕೆಲವೊಂದು ಆರ್ಥಿಕ ಎಚ್ಚರಿಕೆಗಳ ಹೂಡಿಕೆದಾರರಿಗೆ ಕೊಡ್ತಾವ, ಸಿಗ್ನಲ್ಗಳನ್ನು ಕೊಡ್ತಾವ. ಅವು ಏನ್ರೆ ಬಂದು ಅಂತಂದ್ರೆ ನಾ ಹೇಳ್ತೇನೆ ಈಗ, ಅವು ಏನ್ರೆ ನಿಮಗೆ ಕಾಣಿಸಿದ್ದು ಅಂತಂದ್ರೆ ಮಾರ್ಕೆಟ್ ಇಲ್ಲಿಂದ ಕುಸಿಯೋ ಸಂಭಾವನೆ ಅಥವಾ ಇಲ್ಲಿಂದ ಕ್ರ್ಯಾಶ್ ತೋರಿಸೋ ಸಂಭಾವನೆ ಭಾಳ ಹೆಚ್ಚೈತಂತ ನಮ್ಗೆ ಗುರ್ತಾಗ್ತೈತಿ. ಅದ್ರಾಗ ಒಂದನೇ ಆರ್ಥಿಕ ಎಚ್ಚರಿಕೆ ಯಾವ್ದಂತಂದ್ರೆ ರಿಸೆಷನದ ಅಂಜಿಕೆ. ಮಾರ್ಕೆಟಿಗೆ ಏನ್ರೆ ರಿಸೆಷನದ ಭೀತಿ ಅದು ಏನ್ರೆ ಇತ್ತಂತಂದ್ರೆ ಖಂಡಿತವಾಗಿ ಮಾರ್ಕೆಟ್ ಕ್ರ್ಯಾಶ್ ತೋರಿಸೋ ಸಂಭಾವನೆ ಭಾಳ ಹೆಚ್ಚಾಗ್ತೈತಿ. ಅದ ಕಾರಣ ನೀವು ಯಾವಾಗನೂ ಹೂಡಿಕೆ ಮಾಡೋಕ್ಕಿಂತ ಮೊದಲ ಏನು ರಿಸೆಷನ್ ಬರೋದೈತಿಯೋ ಜಗತ್ನಾಗ ಅಥವಾ ದೇಶನಾಗ ಅಂತ ನೋಡ್ರಿ. ಏನ್ರೆ ರಿಸೆಷನದದು ಅಂಜಿಕೆ ಇಲ್ಲಾಗಿತ್ತಂತಂದ್ರೆ ಖಂಡಿತವಾಗಿ ನೀವು ಹೂಡಿಕೆ ಮಾಡ್ಬೋದು. ಬಟ್ ರಿಸೆಷನದ ಅಂಜಿಕೆ ಅದು ಇತ್ತಂದ್ರೆ ಮಾರ್ಕೆಟ್ ಕ್ರ್ಯಾಶ್ ತೋರಿಸೋ ಸಂಭಾವನೆಯನ್ನು ಭಾಳ ಹೆಚ್ಚಿರ್ತೈತೆ ಅಂತ ಅನ್ಬೋದು ನಾವು. ಮತ್ತು ಎರಡನೇ ಆರ್ಥಿಕ ಎಚ್ಚರಿಕೆ ಯಾವುದಂತಂದ್ರೆ ರೈಸಿಂಗ್ ಇಂಟ್ರೆಸ್ಟ್ ರೇಟ್. ಒಂದು ಯಾವುದ್ರೆ ದೇಶನಾಗ ಅಥವಾ US ನಾಗ ಇಂಟ್ರೆಸ್ಟ್ ರೇಟ್ಗಳು ಭಾಳ ಬೇಗದಾಗನ ಏರಾತಿದ್ದು ಅಂತಂದ್ರೆ ಇದು ಒಂದು ಮಾರುಕಟ್ಟೆಗೆ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ಇಂಟ್ರೆಸ್ಟ್ ರೇಟ್ ಹೈ ಆತಂತಂದ್ರೆ ಕಂಪ್ನಿಗಳು ಹೆಚ್ಚು ಬಡ್ಡಿಲೇ ಲೋನನ್ನು ತೊಗೋಬೇಕಾಗ್ತೈತಿ. ಅದರಿಂದ ಕಂಪ್ನಿಗಳದ ಅರ್ನಿಂಗ್ಸ್ ಭಾಳ ಕಡಿಮೆ ಆಗ್ತಾವ. ಆ ಅರ್ನಿಂಗ್ಸ್ ಕಡಿಮೆ ಆಗೋ ಕಾರಣನೂ ಮಾರ್ಕೆಟ್ ಕುಸಿಯೋ ಸಂಭಾವನೆ ಅಥವಾ ಮಾರ್ಕೆಟ್ ಕ್ರ್ಯಾಶ್ ಆಗೋ ಸಂಭಾವನೆಯನ್ನು ಭಾಳ ಹೆಚ್ಚಿರ್ತೈತಿ. ಅದ ಕಾರಣ ಇಂಟ್ರೆಸ್ಟ್ ರೇಟ್ಗಳ ರೈಸ್ ಆಗತ್ತಾವೋ ಇಲ್ಲೋ, ಏರಾತಾವೋ ಇಲ್ಲೋ ಅಂತ ನೋಡ್ರಿ. ಏರಾತಿದ್ರೂ ಮಾರ್ಕೆಟ್ಗೆ ಇದು ಒಂದು ನೆಗೆಟಿವ್ ಸಂಕೇತ ಅಥವಾ ಮಾರ್ಕೆಟ್ ಕ್ರ್ಯಾಶ್ ತೋರಿಸೋ ಸಂಭಾವನೆ ಭಾಳ ಹೆಚ್ಚೈತೆ ಅಂತಲೂ ನಾವು ಅನ್ಬೋದ. ಮತ್ತು ವೀಕ್ಷಕರೇ, ಲಾಸ್ಟ್ ಆರ್ಥಿಕ ಎಚ್ಚರಿಕೆ ಯಾವುದಂತಂದ್ರೆ ಕಂಪ್ನಿಗಳದ ಅರ್ನಿಂಗ್ಸ್.
ಸ್ಟಾಕ್ ಮಾರ್ಕೆಟ್ನ್ಯಾಗ ಕಂಪ್ನಿಗಳದ್ದು ಅರ್ನಿಂಗ್ಸ ಬರವಾಲು 2-3 ಕ್ವಾರ್ಟರ್ ಆತ, ಕಂಪ್ನಿಗಳದ್ದು ಅರ್ನಿಂಗ್ಸ್ ಫ್ಲ್ಯಾಟ್ ಆಗ್ಯಾವ ಅಥವಾ ಮೊದಲಿನಕ್ಕಿಂತನೂ ಕಡಿಮೆ ಬರತ್ತವ ಅಂತಂದ್ರೆ ಇದು ಒಂದು ಮಾರುಕಟ್ಟೆಗೆ ನೆಗೆಟಿವ್ ಪಾಯಿಂಟ್ ಅಥವಾ ಮಾರುಕಟ್ಟೆ ಇಲ್ಲಿಂದ ಕುಸಿಬೋದಂತ ನಮಗೆ ಸಂಕೇತವನ್ನು ಕೊಡ್ತೈತಿ. ಅದ ಕಾರಣ ಕಂಪ್ನಿಗಳದ್ದು ಅರ್ನಿಂಗ್ಸ್ ಏರಾತವೋ ಇಲ್ಲೋ ಅಂತ ನೋಡ್ರಿ. ಏರ್ವಾಲು ಅಂತಂದ್ರೆ ಎದಕ್ಕೆ ಏರ್ವಾಲು ಅಂತ ಅದ್ರ ಹಿಂದೆ ಕಾರಣ ನೋಡ್ರಿ. ಯಾವುದ್ರ ಒಂದು ದೊಡ್ಡ ಕಾರಣ ಇದ್ರೆ ಅಲ್ಲಿಂದನೂ ಮಾರ್ಕೆಟ್ ಕುಸಿಯೋ ಸಂಭಾವನೆ ಭಾಳ ಹೆಚ್ಚೈತಂತ ಅನ್ಬೋದು ನಾವು. ಇವೆಲ್ಲ ವೀಕ್ಷಕರೇ ಆರ್ಥಿಕ ಎಚ್ಚರಿಕೆಗಳನ್ನ ನಿಮಗೆ ತಿಳಿಸೀನಿ. ಈಗ ಬರೀ ಲಾಸ್ಟ್ 5ನೇ ಪಾಯಿಂಟ್, ಜಾಗತಿಕ ರಾಜಕೀಯ ಮತ್ತು ಆರ್ಥಿಕ ಅಸ್ಥಿರತೆ. ಈ ಕೆಲವೊಂದು ಪಾಯಿಂಟ್ಸ್ಗಳಿದಾವ, ಅದರಿಂದನೂ ಮಾರುಕಟ್ಟೆ ನಮಗೆ ಎಚ್ಚರಿಕೆಯನ್ನ ಕೊಡ್ತೈತಿ ನಾ ಕ್ರ್ಯಾಶ್ ಆಗವ ಇದ್ದೇನಂತ. ಅದ್ರಾಗ ಒಂದನೇ ಪಾಯಿಂಟ್ ಯಾವ್ದಂತಂದ್ರೆ ಟೆರಿಫ್ ಪಾಲಿಸೀಸ್. ಕೆಲವೊಂದು ದೇಶಗಳ ಮ್ಯಾಗ ಟೆರಿಫನ್ನು ಹಚ್ಚೋದ ಈ ಥರ ಎಲ್ಲ ಮಾಡಿರಂತಂದ್ರೆ ವರ್ಲ್ಡ್ ಟ್ರೇಡ್ಗೆಲ್ಲ ವೀಕ್ಷಕರೇ ಭಾಳ ಸಮಸ್ಯೆ ಉಂಟಾಗ್ತೈತಿ. ಅದರಿಂದ ಕಂಪ್ನಿಗೊಳಗೆ ಪರ್ಟಿಕ್ಯುಲರ್ ಕೆಲವೊಂದು ಸೆಕ್ಟರ್ಗೊಳಗೆ ಭಾಳ ನಷ್ಟ ಉಂಟಾಗ್ತೈತಿ. ಆ ಒಂದು ಕಾರಣದಿಂದನೂ ಮಾರ್ಕೆಟ್ ಕ್ರ್ಯಾಶ್ ಆಗ್ಬೋದಂತ ಎಚ್ಚರಿಕೆಗಳನ್ನು ಕೊಡ್ತೈತಿ. ಅದ ಕಾರಣ ಅದ್ರ ಬಗ್ಗೆನೂ ನಾವು ಡೀಟೇಲ್ದಾಗ ತಿಳ್ಕೊಬೇಕ. ಮತ್ತು ಎರಡನೇ ಪಾಯಿಂಟ್ ಯಾವ್ದಂತಂದ್ರೆ ಯುದ್ಧದ ಭೀತಿ. ಜಗತ್ನ್ಯಾಗ ಯುದ್ಧದ ಭೀತಿ ಅದು ಇದ್ರನು ಮಾರ್ಕೆಟ್ ಕ್ರ್ಯಾಶ್ ಆಗ್ಬೋದ. ಅದ ಕಾರಣ ಯುದ್ಧದ ಭೀತಿ ಅದು ಐತೋ ಇಲ್ಲೋ ಅಂತನೂ ನಾವು ನೋಡ್ಬೇಕ. ಮತ್ತು ಮೂರನೇ ಎಚ್ಚರಿಕೆ ಏನಂತಂದ್ರೆ ಕಚ್ಚಾ ತೇಲಿನ ಬೆಲೆ ಏರಿಕೆ. ಭಾರತ ಅಂತ ದೇಶಗಳೊಳಗ್ರೆ ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಅನ್ಬೋದ. ಕಚ್ಚಾ ತೇಲ್ ಅಥವಾ ಕ್ರೂಡ್ ಆಯಿಲ್ ಏನಂತೇವೆ ಅದ್ರದ್ದು ಪ್ರೈಸ್ ಕಂಟಿನ್ಯೂ ಆಗಿ ಏರ್ಕೊಂತನ ಹೋಗತ್ತಿತ್ತಂತಂದ್ರೆ ಇದು ಮಾರುಕಟ್ಟೆಗೆ ಒಂದು ನೆಗೆಟಿವ್ ಪಾಯಿಂಟ್. ಮಾರುಕಟ್ಟೆ ಇಲ್ಲಿಂದ ಕ್ರ್ಯಾಶ್ ಆಗ್ಬೋದಂತ ನಮಗೆ ಎಚ್ಚರಿಕೆ ಕೊಡಾತೈತಿ ಕ್ರೂಡ್ ಆಯಿಲ್ ಪ್ರೈಸ್ ಏರೋದನ್ನು ನೋಡಿ ಅಂತನೂ ನಾವು ಅನ್ಬೋದು. ಅದ ಕಾರಣ ಕ್ರೂಡ್ ಆಯಿಲ್ ಪ್ರೈಸ್ ಕೆಳಗೈತ್ಯೋ ಅಥವಾ ಸ್ಟೇಬಲ್ ಐತ್ಯೋ ಅಥವಾ ಏರಾತೈತ್ಯೋ ಅಂತ ನಾವು ಒಬ್ಬರ ಹೂಡಿಕೆದಾರರಾಗಿ ತಿಳ್ಕೊಬೇಕ. ಇವೆಲ್ಲ ವೀಕ್ಷಕರೇ ಪ್ರಮುಖ ಪಾಯಿಂಟ್ಗಳದು. ಈಗ ಬರೀ ಕೆಲವೊಂದು ಮುಖ್ಯ ಪಾಯಿಂಟ್ಗಳಿದಾವ, ಅದ್ರ ಬಗ್ಗೆ ತಿಳ್ಕೊಂಬಿಡೋನು. ಒಂದೇದೇನಂತಂದ್ರೆ ಏನು ಅರಿವಿರಂಗಿಲ್ಲ ಸ್ಟಾಕ್ ಮಾರ್ಕೆಟ್ನ್ಯಾಗ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಏನೂ ಗುರ್ತಿರಂಗಿಲ್ಲ. ಸ್ವಲ್ಪ ಒಂದೆರಡು ಯಾವ್ರೆ ವಿಡಿಯೋಗಳನ್ನು ನೋಡಿ ಬಂದು ಅವ್ರನ್ನೂ ಸಹ ಆ ಸ್ಟಾಕನ್ನು ಬಾಯ್ ಮಾಡ್ರಿ, ಈ ಸ್ಟಾಕನ್ನು ಬಾಯ್ ಮಾಡ್ರಿ ಅಂತ ಟಿಪ್ಗಳನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ರಿ ಅಂತಂದ್ರೆ ಮಾರ್ಕೆಟ್ನ್ಯಾಗ ಅವಾಗೂ ನಾವು ತಿಳ್ಕೊಂಬಿಡೋದ ಮಾರುಕಟ್ಟೆ ಕ್ರ್ಯಾಶ್ ಆಗ್ಬೋದಂತ. ಮತ್ತು ವೀಕ್ಷಕರೇ IPOಗಳು ಮಾರುಕಟ್ಟೆನ್ಯಾಗ ಅಧಿಕವಾಗಿ IPOಗಳು ಬರ್ತಾವ, ಭಾಳ IPOಗಳು ಬರ್ತಾವ. ಮತ್ತು ಅದ್ರದ್ದೇನು ವ್ಯಾಲ್ಯೂಯೇಷನ್ ಇರ್ತೈತಿ ಅದು ಭಾಳ ಹೆಚ್ಚಿರ್ತೈತಿ. ಅಂತ ಹೈ ವ್ಯಾಲ್ಯೂಯೇಷನ್ನಾಗನು ಆ IPOಗಳು ಲಿಸ್ಟ್ ಆಗ್ಬಿಡ್ತಾವ. ನೋಡ್ಬೋದು ಇಲ್ಲಿ IPOಗಳು ವಿಪರೀತ ಬೆಲೆಗೆ ಲಿಸ್ಟಿಂಗ್. ಇವು ಏನ್ರಿ ಕಂಡು ಬಂತಂದ್ರೆ ವ್ಯಾಲ್ಯೂಯೇಷನ್ ಹೈ ಇದ್ರೂ ಸಹ ಅವೇನ್ರೆ ಲಿಸ್ಟ್ ಆಗತ್ತು ಅಂತಂದ್ರೆ, ಅದು ಚಲೋ ಪ್ರೀಮಿಯಮ್ ಆಗಿ ಲಿಸ್ಟ್ ಆಗತ್ತು ಅಂತಂದ್ರೆ ಅದು ಒಂದು ನಾವು ನೆಗೆಟಿವ್ ಸಂಕೇತ, ಮಾರ್ಕೆಟ್ ಕ್ರ್ಯಾಶ್ ಆಗೋದು ಸೂಚನೆ ನಮಗೆ ತೋರ್ಸಾತೈತಂತನೂ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಲಾಸ್ಟ್ ಪಾಯಿಂಟ್, ಇದು ಒಂದು ಟೆಕ್ನಿಕಲ್ ಇಂಡಿಕೇಟರ್ ಐತ್ರಿ. ಅದೇನಂತಂದ್ರೆ ಇಂಡಿಯಾ ವಿಕ್ಸ್. ಇಂಡಿಯಾ ವಿಕ್ಸ್ ಸಾಮಾನ್ಯವಾಗಿ 15ರಿಂದ 20ರದ ಮಟ್ಟಕ್ಕಿಂತ ದಾಟಿ ಏನಾರ ಟ್ರೇಡ್ ಮಾಡತ್ತಂತಂದ್ರೆ ಅದು ಒಂದು ನೆಗೆಟಿವ್ ಪಾಯಿಂಟ್. ಮಾರ್ಕೆಟ್ನ್ಯಾಗ ಅಂಜಿಕೆ ಐತಿ, ಮಾರ್ಕೆಟ್ ಕ್ರ್ಯಾಶ್ ಆಗ್ಬೋದಂತ ಎಚ್ಚರಿಕೆ ಕೊಡಾತೈತಿ ಇಂಡಿಯಾ ವಿಕ್ಸ್ ಅಂತನೂ ನಾವು ಅನ್ಬೋದ.
ಇವೆಲ್ಲ ವೀಕ್ಷಕರೇ ಎಚ್ಚರಿಕೆಗಳು ಒಬ್ಬ ಹೂಡಿಕೆದಾರರಿಗೆ ಮಾರ್ಕೆಟ್ ಕೊಡ್ತಿರ್ತೈತಿ. ಅದ ಕಾರಣ ನಾವು ಅವೆಲ್ಲ ಎಚ್ಚರಿಕೆಗಳನ್ನು ತಿಳ್ಕೊಂಡು ನಾವು ಎಚ್ಚರವಾಗಿ ನಾವು ನೆಕ್ಸ್ಟ್ ಸ್ಟೆಪ್ಪನ್ನು ತೊಗೋಬೇಕು. ನೆಕ್ಸ್ಟ್ ಸ್ಟೆಪ್ ಏನು ತೊಗೋಬೋದಂತಂದ್ರೆ, ಎಲ್ಲ ಮಾರುಕಟ್ಟೆ ಕ್ರ್ಯಾಶ್ ಆಗತೈತಂತ ಮಾರ್ಕೊಂಡು ಹೋಗೋದಿಲ್ಲ. ಯಾಕಂತಂದ್ರೆ ಮಾರುಕಟ್ಟೆನಾಗ ಹಲವಾರು ಸಲ ಕ್ರ್ಯಾಶ್ಗಳು ಬರ್ತಾವ. ಮಾರುಕಟ್ಟೆ ಅಂತಂದ್ರೆ ಏರಿಳಿತ ಇದ್ದೇ ಇರ್ತೈತಿ. ಬಟ್ ನಾವೇನು ಮಾಡ್ಬೇಕಂತಂದ್ರೆ ಡೈವರ್ಸಿಫೈ ಮಾಡ್ಬೇಕು. ಕ್ರ್ಯಾಶ್ ಬರೋ ಸಂಕೇತಗಳು ಕಂಡು ಬಂದು ಅಂತಂದ್ರೆ ಸೇಫರ್ ಅಸೆಟ್ ಕ್ಲಾಸ್ನಾಗ ನಾವು ಹೂಡಿಕೆ ಮಾಡ್ಬೇಕು. ಅಥವಾ ನಾವೇನು ಹೂಡಿಕೆ ಮಾಡ್ತಿರ್ತೇವಿ ಅದನ್ನು ಸ್ವಲ್ಪ ಮತ್ತೆ ಯೋಚನೆ ಮಾಡಿ ಹೂಡಿಕೆ ಮಾಡ್ಬೇಕು. ಎತ್ತರ ಹೂಡಿಕೆ ಮಾಡ್ರೆ ಕ್ರ್ಯಾಶ್ ಸಮಯನಾಗೂ ನನ್ನ ಹಣ ಸೇಫ್ ಇರ್ತಾವ. ಕ್ರ್ಯಾಶ್ ಸಮಯದಾಗ ಯಾವ ಒಳ್ಳೆ ಕಂಪ್ನಿಗಳು ನಮ್ಗೆ ಚಲೋ ವ್ಯಾಲ್ಯೂಯೇಷನ್ನ ಸಿಗಾತವ ಅನ್ನೋದನ್ನು ನಾವು ಯೋಚನೆ ಮಾಡಿ ಅಂಥ ಕಂಪ್ನಿಗಳನ್ನು ತೊಗೋಬೇಕು. ಕ್ರ್ಯಾಶ್ ಬರಾತೈತಂತ ಎಲ್ಲ ಮಾರ್ಕೊಂಡು ಹೋಗೋದಿಲ್ಲ. ಯಾಕಂತಂದ್ರೆ ಮಾರುಕಟ್ಟೆನಾಗ ಕ್ರ್ಯಾಶ್ ಬರಾತೈತಂತ ಎಚ್ಚರಿಕೆಗಳು ನಮಗೆ ಕಂಡು ಬರ್ತಾವ. ಬಟ್ 100%ನ ಕ್ರ್ಯಾಶ್ ಆಗ್ತೈತಂತನೂ ಗ್ಯಾರಂಟಿನೂ ಇರಂಗಿಲ್ಲ. ಅದ ಕಾರಣ ನಾವು ಎಲ್ಲ ಡೈವರ್ಸಿಫೈ ಮಾಡಿ ಕ್ಯಾಲ್ಕುಲೇಟೆಡ್ ರಿಸ್ಕನ್ನು ತೊಗೊಂಡು ಹೂಡಿಕೆ ಮಾಡ್ರೆ ಇಂಥ ಕ್ರ್ಯಾಶ್ ಸಮಯದಾಗನು ನಾವು ಸೇಫ್ ಇರ್ಬೋದ ಅಥವಾ ಇದ್ದಿದ್ದು ಅಮೌಂಟನ್ನು ಉಳಿಸ್ಬೋದಂತ ನನಗನ್ನಿಸ್ತೈತಿ. ಓವರ್ ಆಲ್ ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಮೇನ್ ಏನಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಯಾವ ಥರ ಗಳಿಸೋದು ನಾನು ನಿಮಗೆ ತಿಳಿಸ್ಲಿಲ್ಲ. ಯಾವ ಥರ ಮಾರುಕಟ್ಟೆ ಕುಸಿಯೋ ಸಮಯದಾಗೂ ನಮ್ಮ ಕ್ಯಾಪಿಟಲನ್ನು ನಾವು ಉಳಿಸ್ಬೋದು ಅನ್ನೋದ ತಿಳಿಸಿನಿ. ಮೇನ್ ವೀಕ್ಷಕರೇ, ಒಬ್ಬರು ಹೂಡಿಕೆದಾರರಾಗಿ ಅಥವಾ ಎಲ್ಲಕ್ಕಿಂತ ದೊಡ್ಡ ಹೂಡಿಕೆದಾರರನ್ನು ಅವ್ರದ್ದು ಕ್ಯಾಪಿಟಲ್ ಸೇಫ್ ಐತೆಯೋ ಇಲ್ಲೋ ಅಂತ ಯೋಚನೆ ಮಾಡ್ತಾರೆ. ಒಮ್ಮೆಗಲ್ ಲಾಭದ ಯೋಚನೆ ಮಾಡ್ತಾರೆ. ಅದ ಕಾರಣ ನಾವೊಬ್ಬರು ಹೂಡಿಕೆದಾರರಾಗಿ ಯಾವ ಥರ ನಮ್ದು ಕ್ಯಾಪಿಟಲನ್ನು ಪ್ರೊಟೆಕ್ಟ್ ಮಾಡ್ಬೋದು, ಯಾವ್ಯಾವ ಸಂಕೇತದಿಂದ ಮಾರುಕಟ್ಟೆ ಕುಸಿಬಹುದಂತ ಏನು ಸಿಗ್ನಲ್ ಕೊಡ್ತೈತಂತ ಅವೆಲ್ಲ ಸಿಗ್ನಲ್ಗಳ ಬಗ್ಗೆ ಡೀಟೇಲ್ದಾಗ ತಿಳಿಸೀನಿ. ಓವರ್ ಆಲ್ ವೀಕ್ಷಕರೇ, ಇದೈತ ಈ ವಿಡಿಯೋನಾಗೆಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾಗಿರ್ಬೋದಾ. ಮೇನ್ ಒಂದು DISCLAIMER ಕೊಟ್ಬಿಡ್ತೇನೆ, ನಾ SEBI registered research analyst ಅಥವಾ ಫೈನಾನ್ಸ್ ಅಡ್ವೈಸರ್ ಇಲ್ಲ. ಅದ ಕಾರಣ ಹೂಡಿಕೆ ಮಾಡೋಕ್ಕಿಂತ ಮೊದಲು ನಿಮ್ಮದು ಸ್ವಂತ ರಿಸರ್ಚ್ ಅಥವಾ SEBI registered financial ಅಡ್ವೈಸರ್ದ ಅಡ್ವೈಸ್ ತೊಗೊಂಡನ ಹೂಡಿಕೆ ಮಾಡಿರಿ. ಓವರ್ ಆಲ್ ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಳುವಾಗ ಲೈಕ್ ಮಾಡಿರಿ. ಇದೇ ಥರ stock market related, finance related ಎಲ್ಲದ್ರ ಬಗ್ಗೆ ವಿಡಿಯೋ ಮಾಡ್ತಿರ್ತೇನೆ. ಅದ ಕಾರಣ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.